ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ಪಟ್ಟಣದ ನವಜೀವನ ಕೋಚಿಂಗ್ ಸ್ಕೂಲ್ನಲ್ಲಿ ಎಪ್ಪತ್ತ ಐದನೇ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ವಿಭಿನ್ನವಾಗಿ ಆಚರಿಸಲಾಯಿತು. ಸಂವಿಧಾನ ಓದು ಪುಸ್ತಕ ವಿತರಣೆ ಮಾಡಿ ಸಂವಿಧಾನ ಪೀಠಿಕೆ ಓದೋದರ ಮುಖಾಂತರ ಅತ್ಯಂತ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು.
ಈ ಕಾರ್ಯಕ್ರಮದಲ್ಲಿ ಸಂವಿಧಾನದ ಓದು ಪುಸ್ತಕವನ್ನ ವಿತರಿಸುವ ಮುಖಾಂತರ ಕಾರ್ಯಕ್ರಮವನ್ನ ವಿನೂತನವಾಗಿ ಆಚರಣೆ ಮಾಡ್ಬೇಕಂತೇಳಿ ನಾವು ಬಯಸಿದ್ವಿ. ಈ ಪುಸ್ತಕವು ಡಾಕ್ಟರ್ ಎಚ್ ಎಸ್ ನಾಗಮೋಹನ್ ದಾಸ್ ಅವರು ಬರೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗಾಗಿ, ವಿದ್ಯಾರ್ಥಿ ಯುವಜನರಿಗಾಗಿ ಸಂವಿಧಾನ ಕೈಪಿಡಿ ಅನ್ನುವ ಒಂದು ಪುಟ್ಟ ಪುಸ್ತಕ. ಇದನ್ನು ನಾವು ಪಾಲಕ ಮಹೋದರಿಗೆ, ಇಪ್ಪತ್ತೈದು ಜನ ಪಾಲಕ ಮಹೋದರಿಗೆ ಈ ಪುಸ್ತಕವನ್ನ ವಿತರಿಸ್ತಾ ಇದ್ದೇವೆ ನಾವು. ಮೊದಲಿಗೆ ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ, ಕಾರ್ಯಕ್ರಮದ ಘನ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ನನ್ನ ಮಾತೃ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಶ್ರೀ ರಾಚಯ್ಯ ಮಠ ಅವರಿಗೆ ಪೂಜ್ಯ ತಂದೆಯವರು ಈ ಪುಸ್ತಕವನ್ನ ಮೊದಲಿಗೆ ಅವರಿಗೆ ವಿತರಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ವಿನಂತಿ.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರಾಚಯ್ಯ ಮಠಪತಿ ಅವರು ವಹಿಸಿದ್ರು. ಮುಖ್ಯ ಅತಿಥಿಗಳು ಫೋಟೋ ಪೂಜೆ ನೆರವೇರಿಸಿದರು. ಧ್ವಜಾರೋಹಣ ಸಂಸ್ಥೆಯ ಗೌರವ ಅಧ್ಯಕ್ಷರಾದ ಹನುಮಂತ ಎಸ್ ಹೋಳಿಕೇರಿ ಅವರು ನೆರವೇರಿಸಿದರು. ಅತಿಥಿಗಳಾಗಿ ಶ್ರೀ ಬಸವರಾಜ ಚಾಂದಕ ಕವಟೆ, ಶ್ರೀ ಶಾಮರಾವು ಬಲುಂಡಗಿ, ಮಹದೇವಪ್ಪ ಲಾಸಂಗಿ, ಮಹದೇವಪ್ಪ ಕಲ್ಶೆಟ್ಟಿ, ಎಸ್ ಬಿ ಲಿಂಬಿಕಾಯಿ ನಿವೃತ್ತ ಶಿಕ್ಷಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಮುಖ್ಯ ಅತಿಥಿಗಳು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಲೋಹಿತ್ ಕುಮಾರ್ ಎಚ್ ಹೋಳಿಕೇರಿ, ಮುಖ್ಯ ಗುರುಗಳಾದ ಶ್ರೀ ಅನಂತ್ ಕುಮಾರ್ ಎಚ್ ಹೋಳಿಕೇರಿ, ಶಿಕ್ಷಕಿಯರಾದ ಶ್ರೀಮತಿ ಪ್ರಭಾವತಿ ಮ್ಯಾಗಿರಿ, ಶ್ರೀಮತಿ ಸುರೇಖಾ ಬುಜರಿ, ಶ್ರೀಮತಿ ಜ್ಯೋತಿ ಮ್ಯಾಶಲ್ಕರ್, ಶ್ರೀಮತಿ ಜ್ಯೋತಿ ಕೋರಿ ಹಾಗೂ ಮಕ್ಕಳು ಮತ್ತು ಪಾಲಕರು ಉಪಸ್ಥಿತರಿದ್ದರು. ವರದಿ ರಾಹುಲ್ ಅಣ್ಣನವರ್, ಅಫಜಲ್ಪುರ.